ಇವತ್ತಿನ ಇಂದು ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಬೆಳಗಿನ ಜಾವ ಕಾರ್ಯಾಚರಣೆ ನಡೆಸಿ ಕಲಬುರಗಿ ನಗರದ ಹೊರವಲಯದ ಕಪ್ನೂರು ಇಂಡಸ್ಟ್ರಿಯಲ್ ಏರಿಯಾ ಹತ್ತಿರ ಗೋವಾ ರಾಜ್ಯದ ಪಣಜಿಯಿಂದ ಹೈದರಾಬಾದ್ಗೆ ಪ್ಯಾಸೆಂಜರನ್ನು ಹೊತ್ತುಕೊಂಡು ಸಾಗುವ ಆರೆಂಜ್ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಸಂಸ್ಥೆಯ ಅರುಣಾಚಲ ಪ್ರದೇಶದ ನೋಂದಣಿ ಸಂಖ್ಯೆ ಹೊಂದಿರುವ bus number A R zero two six five two seven ಈ ಬಸ್ನಲ್ಲಿ ಅಕ್ರಮವಾಗಿ ಪಣಜಿಯಿಂದ ಕಲಬುರಗಿ ನಗರ ಮತ್ತು ಹೈದರಾಬಾದ್ಗೆ ಅಕ್ರಮವಾಗಿ ಮದ್ಯ ಸಾಗಾಣಿಕೆ ಮಾಡ್ತಿದ್ದಾರೆ ಅಂತ ಒಂದು ಖಚಿತ ಮಾಹಿತಿ ಮೇರೆಗೆ ಇವತ್ತು ನಮ್ಮದು ಮೂರು ತಂಡಗಳು ಕಾರ್ಯಾಚರಣೆ ನಡೆಸಿ ಒಟ್ಟು ಮೂರು ಜನ ಈ ಪ್ರಕರಣದಲ್ಲಿ ಆರೋಪಿಗಳನ್ನು ಅರೆಸ್ಟ್ ಮಾಡಿ ಸದರಿ ಆರೋಪಿಗಳಿಂದ ಮೂವತ್ತೆರಡು ಲೀಟ್ರ್ ವಿವಿಧ ಬ್ರ್ಯಾಂಡ್ ಅಂತಂದ್ರೆ ರಾಯಲ್ ಚಾಲೆಂಜ್, ಬ್ಲೆಂಡರ್ಸ್ ಪ್ರೈಡ್, ಆಮೇಲೆ ರಾಯಲ್ ಸ್ಟ್ಯಾಗ್ ಮತ್ತು ಎಮ್ ಸಿ ವಿಸ್ಕಿ ಈ ನಾಲ್ಕು ಬ್ರ್ಯಾಂಡ್ಗಳ ಒಟ್ಟು ಮೂವತ್ತೆರಡು ಲೀಟ್ರ್ ಮದ್ಯ ಗೋವಾ ರಾಜ್ಯದಲ್ಲಿ ಮಾತ್ರ ಮಾರಾಟಕ್ಕೆ ಇರುವ ಮದ್ಯವನ್ನು ವಶಪಡಿಸಿಕೊಂಡು ಮೂರು ಜನ ಆರೋಪಿಗಳನ್ನು ಬಂಧಿಸಿದೆ. ಈ ಆರೋಪಿಗಳನ್ನು ಮಾನ್ಯ ನ್ಯಾಯಾಂಗದ ಮುಂದೆ ಹಾಜರುಪಡಿಸಲಾಗುತ್ತದೆ. ಈ ಪ್ರಕರಣದ ಒಟ್ಟು ಮೌಲ್ಯ ಐವತ್ತೊಂದು ಲಕ್ಷ.